Times of Karnataka digital ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರ್ಕೇರಿ. ಸಂಡೂರಿನ ಈದ್ಗಾ ಮೈದಾನದಲ್ಲಿ ಭಾನುವಾರ ಮಾಜಿ ವಾರ್ಡ ಅಧ್ಯಕ್ಷರು ಹಾಗೂ ಅಂಜುಮನ್ ಕಮಿಟಿ ಮಾಜಿ ಅಧ್ಯಕ್ಷರಾದ ಬಿ ರೋಷನ್ ಜಮೀರ್ ಅವರ ನೇತೃತ್ವದಲ್ಲಿ ಸಂಡೂರಿನ ಎಲ್ಲ ಮಸೀದಿಗಳ ಅಧ್ಯಕ್ಷರ ಸಮ್ಮುಖದಲ್ಲಿ ನೂತನ ಅಂಜುಮನ್ ಕಮಿಟಿ ಅಧ್ಯಕ್ಷರನ್ನಾಗಿ ಸಿ ಹಸೇನ್ ಅವರನ್ನು ಆಯ್ಕೆ ಮಾಡಲಾಯಿತು. ಸಿ ಹಸೇನ್ ಅವರು ಸಂಡೂರು ಅಂಜುಮನ್ ಕಮಿಟಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಇದು ಮೂರನೇ ಬಾರಿ ಎಂಬುದು ವಿಶೇಷ. ಸಂಡೂರಿನ ಮುಸ್ಲಿಂ ಸಮುದಾಯದ ಸಮಸ್ಯೆಗಳ ನಿರ್ವಹಣೆ, ಅಭಿವೃದ್ಧಿ ಕಾರ್ಯಗಳ ಜವಾಬ್ದಾರಿ ಹಾಗೂ ಅನೇಕ ಜನಪರ ಕಾರ್ಯಗಳಿಂದ ಅವರನ್ನು ಮೂರನೇ ಬಾರಿ ಆಯ್ಕೆ ಮಾಡಲಾಗಿದೆ ಎಂಬುದು ಸಮಾಜದ ಮುಖಂಡರ ಅಭಿಪ್ರಾಯ. ಇನ್ನು ಮೂರನೇ ಬಾರಿ ಅಂಜುಮನ್ ಕಮಿಟಿ ಅಧ್ಯಕ್ಷರಾದ ನಂತರ Times of Karnataka digital channel ಮೂಲಕ ಸಮುದಾಯದ ಎಲ್ಲ ಮುಖಂಡರಿಗೆ ಧನ್ಯವಾದ ತಿಳಿಸಿದ ಹಸೇನ್ ಅವರು ಮುಂದಿನ ಜವಾಬ್ದಾರಿಗಳ ಕುರಿತು ಮಾತನಾಡಿದ್ದಾರೆ.
ಈ ದಿನ ಸಂಡೂರಿನ ಪೂರಾ ಮುಸ್ಲಿಂ ಕಮಿಟಿಯ ಜನಾಂಗದವರು, ನಮ್ಮ ಸಮಾಜದ ಮುಖಂಡರು ನನಗೆ ಸತತವಾಗಿ ಮೂರನೇ ಬಾರಿ ಆಯ್ಕೆ ಮಾಡಿರುತ್ತಾರೆ. ಆ ಕಾರಣ ನಮ್ಮ ಸಂಡೂರಿನ ಜಮಾತಿನ ಎಲ್ಲ ಮುಖಂಡರಿಗೂ, ಯುವಕರಿಗೂ, ಎಲ್ಲರಿಗೂ ನಾನು ಧನ್ಯವಾದವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಮೂರನೇ ಬಾರಿ ಆಯ್ಕೆ ಮಾಡೋಕ್ಕೆ ಕಾರಣ ಏನಂದರೆ, ನಾನು ಅಂಜುಮನ್ ಕಮಿಟಿಯ ಫಸ್ಟ್ ಅಧ್ಯಕ್ಷ ಆದಮೇಲೆ ನಾನು ನಾಲ್ಕು ವರ್ಷ ಸತತವಾಗಿ ಮಾಸ್ ಮ್ಯಾರೇಜ್ಗಳು ಮಾಡಿದ್ದೀವಿ. ಬಡವ್ರ ಬಗ್ರದು ಮಾಸ್ ಮ್ಯಾರೇಜ್ ಮಾಡಿದ್ವಿ. ಆರು ಸಲ ಮುಂಜಿ ಕಾರ್ಯಕ್ರಮಗಳು ಮಾಡಿದ್ವಿ. ಸಮಾಜಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕಾರ್ಯಕ್ರಮಗಳೆಲ್ಲ ಮಾಡ್ಕೊತ ಬಂದೀವಿ. ಬಡವ್ರ ಬಗ್ರ ಬಗ್ಗೆ ಏನೋ ಪ್ರಾಬ್ಲಮ್ಮು ಮತ್ತೊಂದು ಮಗದೊಂದು ಇದ್ರೆ ಎಲ್ಲ ನಮ್ಮ ಸಮಾಜದಲ್ಲೆಲ್ಲ ನಾವೆಲ್ಲ ಕುಂತು ಕ್ಲಿಯರ್ ಮಾಡ್ಕೊತ ಬಂದ್ವಿ. ನಾನು ಮಾಡಿರೋಂಥ ಒಂದು ಒಳ್ಳೆಯ ಕೆಲಸ ನೋಡಿ ಮತ್ತೆ ನನಗೆ ಮೂರನೇ ಬಾರಿಗೆ ಇಡೀ ಸಂಡೂರು ಸಮಾಜದವ್ರು ನನಗೆ ಆಯ್ಕೆ ಮಾಡಿರ್ತಾರೆ. ಅವ್ರಿಗೆ ನಾನು ಧನ್ಯವಾದ ಕೇಳ್ತೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ನಾವು ಬ ಬ ಸಾಕಷ್ಟು ಕೆಲಸ ಮಾಡೋದಿದೆ ಸಮಾಜದ ಕಡೆಯಿಂದ. ಹಂಗಾಗಿ ನನಗೊಂದು ಜವಾಬ್ದಾರಿ ಸಂಡೂರು ಜನರು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ನಾನು ನಿಭಾಯಿಸ್ಬೇಕಂತೇಳಿ ನಮ್ಮ ಶಾದಿ ಮಾಲ್ ಇನ್ನೊಂದು ಥರ್ಟಿ ಪರ್ಸೆಂಟ್ ಕೆಲಸ ಬಾಕಿ ಇದೆ. ನಮ್ಮ ಶಾಸಕರು ಮತ್ತು ತುಕಾರಾಮ್ ಸಾರು ಅದಕ್ಕೊಂದು ಅಮೌಂಟ್ ಫಂಡ್ ಹಾಕ್ಸಿದ್ದಾರೆ. ಸರ್ಕಾರದಿಂದ ಒಂದು ತೊಂಬತ್ತು ಲಕ್ಷ ರೂಪಾಯಿ ರಿಲೀಸ್ ಮಾಡಿದ್ದಾರೆ. ಒಂದು ಐವತ್ತು ಲಕ್ಷ ರೂಪಾಯಿ ಇವತ್ತಿನ ದಿನ ರಿಲೀಸ್ ಆಗಿದೆ. ಆ ಹಣವನ್ನು ತಗೊಂಡು ನಾವು ಶಾದಿ ಮಾಲ್ ಕಂಪ್ಲೀಟ್ ಮಾಡಿ ಮತ್ತು ಅದನ್ನು ಓಪ್ನಿಂಗ್ ಮಾಡಿ, ಓಪ್ನಿಂಗ್ ಮಾಡೋ ಟೈಮ್ನಲ್ಲಿ ನಾವೆಲ್ಲ ಸಮಾಜದವರಿಗೆ ಎಲ್ಲ ಮುಖಂಡರಿಗೆ ಕರೆದು ಮತ್ತು ನಾವು ಮಾಸ್ ಮ್ಯಾರೇಜ್ ಮುಖಾಂತರ ಮಾಡಿ ಅದೊಂದು ಓಪ್ನಿಂಗ್ ಮಾಡಬೇಕೆಂಬ ಒಂದು ಅಭಿಪ್ರಾಯವನ್ನು ನಾವು ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮಗೆ ಈದ್ಗಾ ಇವತ್ತಿನ ದಿನ ಶಾರ್ಟೇಜ್ ಆಗ್ತಾ ಇದೆ. ಆ ಈದ್ಗಾಗೆ ರಂಜಾನ್ ಬಕ್ರೀದಿಗೆ ಫುಲ್ಫಿಲ್ ಆಗ್ತಾ ಇದಾ ಫುಲ್ಲಾಗಿ ಜನ ಇದಾಗ್ತಾಯಿದ್ದಾರೆ. ಹಂಗಾಗಿ ನಾವು ಬೇರೆ ಕಡೆ ಒಂದು ಎರಡು ಎಕರೆ ಭೂಮಿ ತಗೊಂಡು ಅಲ್ಲಿ ಈದ್ಗಾ ಮಾಡಿ ಈ ಇರೋಂಥ ಶಾದಿ ಮಾಲಲ್ಲಿ ನಾವು ಉರ್ದು ಸ್ಕೂಲನ್ನು ಒಂದು ಒಂದೇನೋ ನಮ್ಮ ಅಂಜುಮನ್ ಕಮಿಟಿದ್ದ ಒಂದು ಹಾಸ್ಪಿಟ್ಲನ್ನೇನು ಕಟ್ಟಬೇಕಂತೇಳಿ ನಾವು ಅಭಿಪ್ರಾಯ ಮಾಡಿದ್ದೀವಿ. ಬೇರೆ ಬೇರೆ ಕೆಲಸ ಸಮಾಜಕ್ಕೆ ಸಂಬಂಧಪಟ್ಟವೆಲ್ಲ ಕೆಲಸ ಮಾಡಬೇಕಂತ ನಾನು ಒಂದು ಜವಾಬ್ದಾರಿಯನ್ನು ತೊಗೊಂಡಿರ್ತೀನಿ. ಆ ಕಾರಣ ನಾನು ಇಡೀ ಸಮಾಜದವರಿಗೆಲ್ಲ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಂಡೂರಿನ ಮುಸ್ಲಿಂ ಸಮಾಜದ ಅಧ್ಯಕ್ಷತೆ ಅಧ್ಯಕ್ಷತೆ ಮತ್ತು ರೋಷನ್ ಬಿ ಅಧ್ಯಕ್ಷತೆಯಲ್ಲಿ ಇವತ್ತು ಇವತ್ತು ಅಂಜುಮನ್ ಕಮಿಟಿಯನ್ನು ಅಧ್ಯಕ್ಷರಾಗಿ ನನಗೆ ಆಯ್ಕೆ ಮಾಡಿದ್ದಾರೆ. ನಾನು ಇದಕ್ಕಿಂತ ಮೊದಲು ರೋಷನ್ ಬೈಯರ್ ಕೂಡ ಭಾಳಷ್ಟು ಸಮಾಜಕ್ಕೆ ಕೆಲಸ ಮಾಡಿದ್ದಾರೆ. ಅದಕ್ಕಿಂತ ಮೊದಲು ಸಿರಾಜ್ ಸಾಹೇಬ್ ಸಾಹೇಬರು ಕೂಡ ಕೆಲಸ ಮಾಡಿದ್ದಾರೆ. ಎಲ್ಲ ಮಸೀದಿನ ಅಧ್ಯಕ್ಷರು ಎಲ್ಲರೂ ಬಂದಾರೆ. ಪರ್ಟಿಕ್ಯುಲರ್ ಆಗಿ ಅವರು ಇವರು ಅಂತ ಎಲ್ಲ ಸಮಾಜದವ್ರು ಅವ್ರವ್ರ ಫ್ರೀಡಾಗಿ ಅವ್ರವ್ರ ಕೆಲಸ ಮಾಡ್ಕೊಂಬಂದಾರೆ. ಅದೇ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ, ನಾನು ಅದು ಮುಂದುವರ್ಸ್ಕೊಂಡು ಹೋಗ್ತೀನಿ. ಎಲ್ಲರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಸೇನ್ ಅವರ ಅಧ್ಯಕ್ಷತೆಯ ಜವಾಬ್ದಾರಿಯನ್ನು ಸ್ವಾಗತಿಸಿರುವ ಮುಸ್ಲಿಂ ಮುಖಂಡರು ಅವರು ಸಮುದಾಯಕ್ಕೆ ಸಲ್ಲಿಸಿರುವ ಸೇವೆಯಿಂದಾಗಿ ಮೂರನೇ ಬಾರಿ ಆಯ್ಕೆಯಾಗಲು ಸಾಧ್ಯವಾಯಿತು ಎಂದು ತಿಳಿಸಿದ್ದಾರೆ.
ಈಗ ಸಿ ಹಸನ್ ಸಾಬ್ ಅವರಿಗೆ ಮೂರನೇ ಬಾರಿ ಅಧ್ಯಕ್ಷರಿಗೆ ಆಯ್ಕೆ ಮಾಡಿರೋದಕ್ಕೆ ಈಗ ಸಾಕಷ್ಟು ನಮ್ಮ ಸಮಾಜದಕ್ಕೆ ಒಳ್ಳೆಯದಾಗಿದೆ. ಈ ಶಾದಿ ಮಹಲ್ ಇರಲಿಲ್ಲ ನಮ್ಮ ಸಮಾಜದಲ್ಲಿ. ಒಂದು ಶಾದಿ ಮಹಲ್ ಒಂದು ಎಪ್ಪತ್ತು ಪರ್ಸೆಂಟ್ ಆಗಿದೆ, ಇನ್ನು ಮೂವತ್ತು ಪರ್ಸೆಂಟು ಆಗೋದಕ್ಕೆ ಅವರು ಕೆಳಮಟ್ಟದಿಂದ ಕೆಲಸ ಮಾಡ್ಕೊಂಬಂದಿರೋದಕ್ಕೆ ಈ ಪೂರ್ಣ ಅವಧಿ ಅವರಿಗೆ ಆಗ್ಬೇಕಂತೇಳಿ ಮರು ಆಯ್ಕೆ ಮಾಡಿದ್ವಿ, ಮೂರನೇ ಬಾರಿ ಆಯ್ಕೆ ಮಾಡಿದ್ವಿ. ಸಾಕಷ್ಟು ನಮ್ಮ ಸಮಾಜಕ್ಕೆ ಒಳ್ಳೆಯದಾಗಿದೆ. ಬಡವರಿಗೆ ಕಾಳಜಿಯಿಂದ ಕಾಳಜಿ ವಹಿಸ್ತಾರೆ ಅವರು. ಈಗ ಕತ್ನ ಮಾಡ್ತಾರೆ, ಮದುವೆ ಮಾಡಿದ್ದಾರೆ, ಸಾಮೂಹಿಕ ವಿವಾಹ ಮಾಡಿದ್ದಾರೆ, ಈ ಕಲ್ಯಾಣ ಮಂಟಪ ನೋಡಿದ್ದಾರೆ. ಸಾಕಷ್ಟು ಕೆಲವು ಸ್ಟೇಷನಿಗೆ ಹೋಗಿಲ್ದಂಗೆ ನಾವು ಪಂಚಾಯತಿ ಇಲ್ಲೇ ಬಗೆಹರಿಸಿ ಸ್ಟೇಷನ್ ಮಟ್ಟಕ್ಕೆ ಹೋಗ್ಬೇಡ್ರಿ, ಕೇಸು ಅದು ಇದು ಅನ್ನೋದು ಯಾಕಂತೇಳಿ ಒಂದು ಸ ಒಂದು ಹನ್ನೆರಡು ನೂರಲಿಂದ ಒಂದು ಹದಿನೈದು ನೂರು ಪಂಚಾಯತಿ ಅವ್ರ ಸಮ್ಮುಖದಾಗ ಆಗಿದ್ದಾವೆ, ಎಲ್ಲ ಒಳ್ಳೆಯದು ಆಗಿದ್ದಾವೆ. ಆ ಅದಕ್ಕಾಗಿ ನಾವು ಹಸನ್ ಬೈ ಅವರಿಗೆ ಆಯ್ಕೆ ಮಾಡೋದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಸಮಾಜಕ್ಕೆ ಒಳ್ಳೇದಾಗುತ್ತೆ, ನಮ್ಮ ಸಮಾಜಕ್ಕೆ ಏನೈತಲ್ಲ ಮುಸ್ಲಿಂ ಸಮಾಜಕ್ಕೆ ಒಳ್ಳೇದಾಗಿದೆ, ಮುಂದಿನ ಒಳ್ಳೇದಾಗ್ತತೆ.
ಮುಸ್ಲಿಂ ಸಮುದಾಯದ ಮತ್ತೊಬ್ಬ ಮುಖಂಡರಾದ ಸಿ ಎಚ್ ಕಾಸಿಂ ಪೀರ ಅವರು ಮಾತನಾಡಿ, ಹಸೇನ್ ಅವರು ಕಳೆದ ಎರಡು ಅವಧಿಯಲ್ಲಿ ಜನರ ಕಷ್ಟಗಳಿಗೆ ಸ್ಪಂದಿಸಿದ್ದಾರೆ. ಅವರ ಮುಂದಿನ ಅವಧಿಯು ಹೀಗೇ ಇರಲಿ ಎಂದು ಆಶಯ ವ್ಯಕ್ತಪಡಿಸಿದರು.
ನಾವು ಹಸನ್ ಬೇಗೆ ಎರಡು ಎರಡನೇ ಬಾರಿ ಅವರ ಅವಧಿಯಲ್ಲಿ ಸಣ್ಣ ಪುಟ್ಟ ಯಾವೇ ಜಗಳ ಜಂಟೆ ಅಂತ ಇಂಥ ಬಂದಾಗ ಯಾರೂ ಪೊಲಿಟಿಷನ್ವರೆಗೆ ಬಿಡ್ಲಾರ್ದಂಗೆ ಎಲ್ಲಾರ್ದು ಪ್ರಾಬ್ಲಮ್ ಇದ್ದಿದ್ದೆ ಸರ್. ಅಂಥ ಟೈಮ್ನಲ್ಲಿ ಅವರೇ ಬಂದು ಮಧ್ಯೆ ನಿಂತು ಹೇಳಿ ಅನನುಕೂಲ ಮಾಡಿ ಯಾರಿಗೂ ಟೇಷನ್ ಹೋಗ್ಲಾರ್ದಂಗೆ ಇವತ್ತಿಗೂ ಯಾವ ಕೋರ್ಟ್ ಕಚೇರಿ ಹೋಗ್ಲಾರ್ದಂಗೆ ತಪ್ಸ್ಕೊಂಡು ಅವ್ರು ಯಾವೇ ಕೆಲಸ ಇದ್ರು ಬಿಟ್ಟು ಬಂದು ಮಾಡಿದ್ದಾರೆ. ಆ ಕೃತಜ್ಞತೆ ಒಂದು. ಎರಡನೇದು ಸರ್, ಸಣ್ಣ ಪುಟ್ಟ ಯಾರೇ ಬಂದು ಕಷ್ಟ ಅಂತ ಬಂದರೆ ಇಲ್ಲ ಅಂತ ಹೇಳಿ ಕಳಿಸೇ ಇಲ್ಲ ಅವರು. ಅವ್ರ ಕೈಲಾದಷ್ಟು ಅವ್ರಿಗೆ ಏನು ಮಾಡ್ಬೇಕು ಅವ್ರಿಗೆ ಹೆಲ್ಪ್ ಮಾಡೇ ಕಳಿಸಿದ್ದಾರೆ. ಆ ಒಂದು ಕೃತಜ್ಞತೆ ಒಂದು. ಎರಡನೇದು, ನಮಗೆ ಯಾವುದೇ ನಮ್ಮಂಥರಿಗೂ ಬಂದಾಗ ನಾವು ಬಂದೀವಿ ಕೆಲವೊಂದು ಟೈಮ್ ಕಷ್ಟ ಇದ್ದಾಗ, ಅಣ್ಣ ಹಿಂಗೆ ಕಷ್ಟ ಐತೆ ನಮಗೆ ಏನು ಹೆಲ್ಪ್ ಮಾಡಬೇಕು ನಿನ್ನಿಂದ ಅಂತಂದರೆ, ಏ ಬಾ ಹೋಗೋಣ ಬಾ, ಅದೇನಾಯ್ತು ನೋಡೋಣ ಮಾಡೋಣ ಅಂತೇಳಿ ನಮ್ಮ ಜೊತೆಗೆ ಬಂದು ನಮಗೋಸ್ಕರನೇ ಒಂದೊಂದು ದಿವಸ ಎರಡು ದಿವಸ ಶ್ರಮ ಪಟ್ಟು ನಮ್ಮ ಕೆಲಸ ಮಾಡಿಕೊಟ್ಟಿದ್ದಾರೆ. ಆ ಒಂದು ಇದಕ್ಕೆ ನಾವು ಅವರಿಗೆ ಇರಲಿ ಅಂತೇಳಿನೇ ನಾವು ಭಾಳ ಇಷ್ಟಪಟ್ಟು ಮಾಡಿದ್ವಿ. ಇಡೀ ಸಂಡೂರು ಸಮಾಜನೇ ಎಲ್ಲರೂ ಮೆಚ್ಚಿ ಮಾಡಿದಾರೆ, ಎರಡು ಮಾತಿಲ್ಲ. ಒಬ್ಬರು ಇಬ್ಬರು ಕಾಮನ್ ಸರ್ ಇರ್ಬೋದು, ಆ ವಿಷಯದಾಗ ಏನು ಹೇಳಂಗಿಲ್ಲ. ಎಲ್ಲರ ಪ್ರೀತಿ ವಿಶ್ವಾಸ ಇದ್ದೇ ಮಾಡಿರೋ ಸರ್ ಇದು.
ಹಸೇನ್ ಅವರ ಆಯ್ಕೆಯ ನಂತರ ಸಂಡೂರಿನ ಎಲ್ಲ ಮುಸ್ಲಿಂ ಸಮುದಾಯದ ಮುಖಂಡರು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿದರು.
ಈ ಸಂದರ್ಭದಲ್ಲಿ ಪುರಸಭೆ ನಾಮನಿರ್ದೇಶಿತ ಸದಸ್ಯರಾದ ದಾದಾಪೀರ್ ಡಿ, ಮುಖಂಡರುಗಳಾದ ಸಿ ಎಚ್ ಕಾಸಿಂಪೀರ, ಕಮಾಟಿ ಕಾಸಿಂಪೀರ, ಖಲೀಲ್ ಸಾಬ್, ದಾದಾಪೀರ್ ವಕೀಲರು, ಎಸ್ ಎಸ್ ಹುಸೇನ್ ಸಾಬ್, ಅನೀಫ್, ಮಾಬೂ ಸಾಬ್, ಸೈಯದ್ ಸಾಬ್, ಖಾಜಾ ಹುಸೇನ್, ನೂರ್ ಬಾಷಾ, ಕಾಸಿಂ, ಎಸ್ ಎಸ್ ವಿ ಜಮೀರ್, ಮುಬಾರಕ್ ಜಮೀರ್ ಸಾಬ್, ಅಬ್ಬು, ಅಸ್ಲಾಂ, ರಾಜಾ ಸೇರಿದಂತೆ ಸಂಡೂರಿನ ಮುಸ್ಲಿಂ ಸಮುದಾಯದ ಅನೇಕ ಮುಖಂಡರು ಭಾಗವಹಿಸಿದರು. ಸ್ನೇಹಿತರೆ, ನೀವಿನ್ನೂ ನಮ್ಮ ಟೈಮ್ಸ್ ಆಫ್ ಕರ್ನಾಟಕ ಡಿಜಿಟಲ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗುವ ಮೂಲಕ ನಮ್ಮ ಎಲ್ಲ ಸುದ್ದಿಗಳ ನಿರಂತರ ನೋಟಿಫಿಕೇಶನ್ ಪಡೆಯಿರಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ತಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದಲ್ಲಿ ಕಾಮೆಂಟ್ ಮಾಡಿ.